ದೂರ ಮಾಡೋ ನಿಮ್ಮ ಮನದನ ವ್ಯಸನ. ಮಚ್ಚರ ಗುಣಕ್ಕ ಮಚ್ಚಿಲೆ ಹೊಡೆದ ನೀವು ಗಚ್ಚಿಡಿರಿ ಮೋಗದಾನ. ದೂರ ಮಾಡೋ ನಿಮ್ಮ ಮಚ್ಚರ ಗುಣಕ್ಕ ಮಚ್ಚಿಲೆ ಹೊಡೆದು ನೀವು ಗಚ್ಚಿಡಿರಿ ಮೋಗದಾನ.
ಗುಣಕ ಮಾತಿರ ಹೊಡೆದು ನೀವು ಮುಚ್ಚಿಡರಿ ಮೋಗದಾಣ. ನೀರಿನ ಮೇಲಿನ ಗುಳ್ಳಿ. ಅದಕ್ಕ ಸುರೇಶಣ್ಣ
ಏನಾಗಿದ್ರಿಪ್ಪ?
ಹಾಡಿಕಿ
ಬಾಳ
ಸಮಾಧಾನ ಹೊಂಟವಲ್ಲಕತ್ತಾರ ಅವರು.
ಹೌದು ಹೌದು.
ಜನಕ್ಕೆ ಏನಾಗ್ಯದ ಏನ್ರಿ ಪುಗ್ಗ ಹಾಕ್ಲಕತ್ತ?
ಬಾಳ ಏನ್ ಚುಚ್ಚುತ್ತೀರಿ ಚುಚ್ಚಿರಿ, ತೊಗರಿ ಒಂದು ಬಿಟ್ಟು ನಾ ಅಂಗಿ ಚುಚ್ಚಿರಿ ಮತ್ ತೊಗರಿ ಚುಚ್ಚಿರಿ ಅಂತೀರಿ.
ಅದಕ್ಕ ಅವ್ರತ್ತಾರ ಬಾಜು ತಂದು ಸಿದ್ದು ನಿನಗ ಅಮೋಘ ಸಿದ್ದನ ಮ್ಯಾಲ ಕೂಡಿಸಿದೆವು.
ಹೌದಪ್ಪ ಹೌದಾ
ಖರೆ ಹಾಡಿಕಿ ಆಮಿ ಹೆಂಗ ಹೊಂಟವ ಇವರು ಮಲದಂಗ ಆಗ್ಬೇಕಲ್ಲಕತ್ತಾರ.
ಹೌದಾ?
ಆಮಿ ಹಗೂರ್ ಹೋಗಿ ದಂಡಿ ಮುಡ್ತದ್ರಿ.
ಹಾ ಹೌದಪ್ಪ
ಹೌದಿಲ್ಲ? ಮಲ ಎಟ್ಟ ಅವಸರ ಇಡ್ತದ ಅಟ್ಟು ಹೋಗಿ ಬಲಿಯಾಗಿ ಬೀಳ್ತದ.
ಹೌದಾ?
ಅದಕ್ಕ ಹಗರ ಬಿಟ್ಟು ಹಿಡಿಯನತ್ತಿನ್ನ ಹರ್ನಾಳ ಮಾಸ್ತರ್ಗ
ಹೆಂಗ್ರಿ? ಹೌದು ಹೌದು
ಬಿಟ್ಟೆ ಹಿಡಿಬೇಕು.
ಕರೆಯಪ್ಪ.
ಹೌದಿಲ್ಲ?
ಹೌದು.
ಮೊದಲ ಹೆಂಗಾಗ್ಬಿಟ್ಟದಂದ್ರ ಬರಬರದ್ರಾಗಿ ಒಮ್ಮೆ ರುದ್ರ ಅವತಾರ ತಾಳದ್ನಪ್ಪ ಅಂದ್ರ ಗಪ್ಪನೆ ಹಿಂದಕ್ಕೆ ಸರಿತದ ಮಂದಿ.
ಹೆಂಗ್ರಿ? ಹಾ ಹಾ ಹೌದು.
ಹೌದಿಲ್ಲ? ಬಾಳ ಬಾಳ ಚಂದ ಹೇಳಿ ಹೋಗ್ಯಾರ ಅವರು.
ಹೊಯ್ಯಾರಿಪ್ಪ ಹೊಯ್ಯಾರ.
ಮುಂದಿನ ಸಂಧಿಗೆ ಬೂದ್ಯಾಳ ಸಿದ್ದು ಮಾಸ್ತಾರ ಏನ್ ಹಿಡಿತಾನ, ಯಾವ ವಿಷಯ ಹಿಡದ ಬಿಡ್ತಾನ, ಅದನ್ನು ನಾವು ಬೆಳೆಸ್ತೇವು.
ಹೌದು ಹೌದು. ಹಾ ಹಾ
ನಮಗೆ ಯಾವಾಗ ಹಗರ ಅನಸ್ತಾರ ಅದನ್ನ ಹಿಡಿಯಲ್ಲಕತ್ತಾರ ಅವ್ರು.
ಹೌದು
ಇರ್ಲಿ.
ಏ ಬಿಡ ಮರ, ಎಲ್ಲಿದ್ದಾಗ ಹಳಿದ ಬಿಡು ಅಲ್ಲಿ.
ಅದಕ್ಕ
ಏನ್ ಹಚ್ಕೋಕ್ ಮೂರ್ತಿರಲ್ಲ.
ಇವ್ರಿಗೆ ಸುತ್ತ ತೆಳಗ್ ಕೂತವ್ರಿಗೆ ಅಲ್ಲಿ ಆ ಏನ್ ಮಾತಾಡೋರಿ ಸುತ್ತವ್ರಿಗೆ.
ಹಾ ಸುತ್ರಿ ಸುತ್ರಿ
ಇವ್ರು ಒಟ್ಟು ಮಂದಿ ಸುತ್ರಿ.
ಹಾ, ಅವ್ರಿಗೆ ಒಬ್ರಿಗೆ ಬಿಟ್ಟು.
ಅವ್ರದಾಗ ನಮಗ್ ಸುತ್ರಿ.
ಹಾ.
ಎಲ್ಲ ಸುತ್ತ ಹೋಗ್ತೇವೆ ಮನಿಗೆ.
ಇರ್ತ ಹಿರೇ ಮನುಷ್ಯ ಸುತ್ತಕೋ, ನಿನಗೆ ಸುತ್ತಂಗ ಆಲಕತ್ತದ ಅವ್ರಿಗೆ.
ಹಾ, ಸುತ್ತುವ ಕೌದಿ ಸುತ್ತ ಅವ್ರಿಗೆ.
ಹಾ, ಅದಕ್ಕ ಒಟ್ಟ ಏನ್ ಗದ್ದಲ ಮಾಡೋರ್ದಿ ಒಮ್ಮೆ ಮಾಡಿ ಗಪ್ಪಾರಿ, ಇನ್ನು ಗದ್ದಲ ನಮ್ ಶುರು ಆಗ್ತದ.
ಹೌದು. ಹಾ ಹಾ
ಹಾ, ಇಟ್ಟತನ ಇನ್ನು ನೀವು ಮಾಡಿರಿ, ಇನ್ನು ನಾ ಗದ್ದಲ ಮಾಡ್ಬೇಕಾಗ್ಯದ ಈಗ.
ಗೌಡ್ರ ಗದ್ದಲ.
ಖರೆಯಪ್ಪ.
ಯಾಕಂದ್ರ ನಾ ಗದ್ದಲ ಮಾಡ್ಲಿಕ್ಕೆ ಇದು ಕೆಲಸ ಕೊಡಲ್ಲ.
ಹೌದು.
ಹಾ,
ನೀವು ಮಾಡಿ ನಾವು ಸೀದಾ ಹೋಗ್ತೇವು.
ಗೌಡ್ರ ಗದ್ದಲ ಚಾಲು ಅಲ್ಲಿನ ಎಲ್ಲಿ
ಏನ ಸ್ವಲ್ಪ ಸ್ವಲ್ಪ ಹಚ್ಚ.
ಬಾ.
ಯಾಕಂದ್ರ ಇಲ್ಲ ಹಿಂಗ ಹಚ್ಚ ಹಚ್ಚ ಮನ್ಯಾಗ ಹೆಂಡ್ರ ಜೋಡಿ ಜಗಳ ಆಡದವ್ ನಮ್ಮ.
ಹಾ.
ಗೊತ್ತಿಲ್ರಿ ಮನ್ಯಾಗ ನಮಗ.
ಅಲ್ರಿ, ಮತ್ ದಿನ ಪ್ರತಿನಿತ್ಯ ಹಾಡಿಕೆ ಹೋಗೋದು ನಮ್ಮ ಹಂಗೆ ಹೊಲಸಾಗೆ ಹೋಗೋದು ಕೊಡುವ ನಾನು ಎಲ್ಲ ತೆಗಿಬೇಕ್ರಿ ಅವರು.
ಹೌದ್.
ಅದಕ್ಕ ಇರ್ಲಿ. ನಾವೇನು ಮಾತಾಡಿದೆವು, ನಮ್ಮ ಸರಿಜೋಡಿ ಕಲಾವಿದ್ರು ಏನು ಮಾತಾಡಿದ್ರು, ಅವ್ರೇನು ಹಾಡಿದ್ರು, ಎಲ್ಲಾ ಹಿರಿಯರು ಕೂಡಿರಿ ವಿಚಾರ ಮಾಡಿ ಸ್ವಲ್ಪ.
ಹೌದು. ಹಾ.
ಹೌದಿಲ್ಲ?
ಹೌದ್.
ಕಲಿಯುಗ ಬಹಳ ಕನಿಷ್ಠ ಅಂತ ಹಾಡ್ಲಕತ್ತಾರ ಅವ್ರು.
ಹೌದು.
ಇದು ಕಲಿಯುಗ ಬಹಳ ಕನಿಷ್ಠ ಆಗತ್ತ.
ಹೌದ್. ಹಾ.
ಅದಕ್ಕ ನಾ ಕೇಳೋದದ, ಕಲಿಯುಗ ಇದು ಕನಿಷ್ಠ ಅದ ಅಂತ ಹೇಳಿ ನೀವು ಯಾವ ಲೆಕ್ಕದಾಗ ಹಾಡದ್ರಿ ತಿನ್ನ ಯಾಕ್ರಿ?
ಏನಿಪ್ಪ? ಹೇಳ್ತಾರೆ.
ಕೃತ ತ್ರತ ದ್ವಾಪಾರ ಕಲಿಯುಗ.
ಹೌದು ಹೌದು.
ಏನ ಕೃತ ತ್ರತ ದ್ವಾಪಾರ ಕಲಿಯುಗದಾಗ ಏನ ಕೃತಾಯುಗದಾಗ ಕಳತನ ನಡೆದಿಲ್ಲೋ? ಯಾಕ್ರಿ? ದ್ವಾಪಾರ ಯುಗದಾಗ ಕಳತನ ನಡೆದಿಲ್ಲೋ?
ಬೇಕಲ್ಲ.
ಏನ್ ತ್ರೇತಾಯುಗದಾಗ ಕಳತನ ನಡೆದಿಲ್ಲೋ? ಎಲ್ಲಾ ಯುಗದಾಗ ಮೋಸ ಆಗ್ಯಾದ, ಕಳತನ ಆಗ್ಯಾದ, ವಂಚನೆ ಆಗ್ಯಾದ, ಜಗಳ ಆಗ್ಯಾದ,
ಹೌದಾ?
ಅಷ್ಟು ಯುಗದೊಳಗ ಆಗ್ಯಾದ. ಮತ್ತ ಎಲ್ಲಾ ಯುಗದಾಗ ಕಿರಿಕಿರಿ ಆಗ್ಯಾದ ಅಂದ ಬಳಕ ಮತ್ತೆ ಈ ಯುಗ ಯಾಕೆ ಸುಮಾರಾಯ್ತು, ಅವ ಯಾಕೆ ಚಲೋ ಅದು?
ಹಾ, ಬೇಕಲ್ಲ, ಹಂಗೆ ಹಂಗದು.
ಹೌದಿಲ್ಲ?
ಹೌದ್ರಿಪ್ಪ.
ಸುಮ್ಮ ಇಟ್ಟು ಈಗ ನಿಂದೆ ಹೋಗ್ಬೇಕು
ಅಲ್ಲೋ, ಇದೇನು ಗುಲಾಲ್ ಡಬ್ಬ್ಯಾಕ ಮಚ್ಚಾರ?
ಹಾ, ಮತ್ತೆ ಎಲ್ಲರಿಗೂ ಹಚ್ಚೋರ ರೊಕ್ಕ ಕೊಡ್ ತಂದಾರ ಅದಕ್ಕ.
ಅದಕ್ಕ
ಹೌದು.
ಸುರೇಶ ಏನ್ ಮಾಡ್ಲತ್ತಿ ಬಾಬಾ?
ತಂಬಾಕು ಉಳತ್ತನ್ರಿ.
ಅದಕ್ಕ ಇರ್ಲಿ.
ಹೌದಾ?
ಇವತ್ತಿನ ದಿನಮಾನದಲ್ಲಿ ಸುರೇಶಣ್ಣ ಹಾಡಿಕೆಗೆ ಹೆಚ್ಚಕಮ್ಮ ಗಂಡು ಮಕ್ಕಳು ಕೊಡುವುದೇ ಬಹಳ ಕೆಟ್ಟಾಗ್ಯದ,
ಏನೇನಿಪ್ಪ? ಆಹಾ. ಹೌದು. ಹೌದಪ್ಪ, ಹೌದಾ?
ಬಹಳ ಕಮ್ಮಿ ಕಲಿತದ ಜನ.
ಹೌದು.
ಅಂತಾದ್ರಾಗ ನನ್ನ ತಾಯಿ ಬಳಗದವ್ರು ಬಹಳ ಚಂದ ಕೂಡ್ಯಾರ.
ಕೂಡ್ಯಾರಲ್ರಿಪ್ಪ, ಕೂಡ್ಯಾರ.
ಸಾಕು ಬಿಡು.
ಹಾ, ಈಗ ನಾವ್ ಗಪ್ಪಾಗನ ಅವ್ರು ಒದರಾಡ್ತಾರ್ರಿ,
ಅದೇ ಮಾಡ್ರಿ ಬೆಳತನ. ಹ್ಮ್
ಹೌದು.
ನಾವ್ ಒದರ್ಬೇಕ್ ಹಂಗೆ.
ಹ್ಮ್.
ಹಾ ಹಾ.
ಹಂಗಲ್ರಿ ಕಕ್ಕ, ಅಂದ್ರ ನಾವ್ ಮಾತಾಡ್ಬೇಕಿರೋ ಗೊತ್ತ ಹೇಳತ್ತೇವ್ರಿ.
ಹೌದು.
ಈಗ ಏನ್ ಹಾಡಾನೆ ಹಾಡೋಣತ್ತೀರಿ?
ಮಾತಾಡ ಮಾತಾಡ. ಏ ಅಣ್ಣ ಮಾತಾಡು. ಅಣ್ಣ ಮಾತಾಡ್ರಿ.
ನೀವು ಮಾತಾಡತ್ತೀರಿ, ಅವ್ರು ಹಾಡಲಕತ್ತಾರ.
ಈ ಮಾತಾಡಿ ಪೈಲ
ಹಾ, ಹೌದಿಲ್ರಿ?
ಎರಡು ಬೇಕೇರಿ ಹಂಗ.
ಪದ ಹಾಡೇ ಮಾತಾಡೋಣ ಅಂದ್ರೆ ಎಲ್ಲರಿಗೂ ಬ್ಯಾಸರ ಆಗೋದು ಬೇಡ. ಹಾ, ನೀರಿನ ಮೇಲಿನ ಗುಳ್ಳಿ ಎತ್ತಂಗ ಜೀವನ ಯಾವಾಗ ಹೊಡಿತಾರ ಕಾಕ ಯಾರಿಗೆ ಕೋನ, ಮನುಷ್ಯರ ಜನ್ಮ ಜಲಮಕ್ಕ ಹುಟ್ಟಿ ಬಂದಿರಿ ನೀವು ಮಾಡ್ಕೊರಿ ಪಾವನ. ನೀರಿನ ಮ್ಯಾಲಿನ ಗುಳ್ಳಿ, ನೀರಿನ ಮ್ಯಾಲಿನ ಗುಳ್ಳಿ ಎತ್ತಂಗ ಜೀವನ ಯಾವಾಗ ಯಾರಿಗೆ ಕೋನ. ಮಾನವ ಜಲಮಕ್ಕ ಹುಟ್ಟಿ ಬಂದಿರಿ ನೀವು ಮಾಡ್ಕೊರಿ ಪಾವನ. ಹಾಗೆ ತಿರುಗುದಲ್ರಿ ಅಡವ್ಯಾನ ದನ, ಮನುಷ್ಯತ್ವ ಎಂಬುದು ಕಲಿಯುವ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಬಿಟ್ಟು ಹೋಗುವುದು ಒಂದು ದಿನ. ಹಾಗೆ ತಿರುಗುದಲ್ರಿ ಅಡವ್ಯಾನ ಧನ, ಮನುಷ್ಯತ್ವ ಎಂಬುದು ಕಲಿಯುವ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಬಿಟ್ಟು ಹೋಗುವುದು ಒಂದು ದಿನ. ಜಗದಾಗ ಹುಟ್ಟಿ ಬಂದ್ರಿ ಒಳ್ಳೆಯ ಜನ, ವೈರತ್ವ ನನ್ನ ಜೋಡಿ ಬರಬ್ಯಾಡ ಬನ. ಬಾಣ ತೊಟ್ಟವರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಜಗದಾಗ ಹುಟ್ಟಿ ಬೆಳೆಸ್ರಿ ಒಳ್ಳೆಯ ಜನ, ವೈರತ್ವ ಯಾರು ಜೋಡಿ ತೋಡ್ಯಾರಿ ಪಣ, ಬಾಣ ತೊಟ್ಟವರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹಣ. ಮಂದಿ ಗೋಣ ಮುರಿದು ಗಳಿಸಬ್ಯಾಡ್ರಿ ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಪಾತಕ ಬಾರದು ವಸ್ತು ಯಾತಕ ಗಳಿಸಿದ್ರಿ ಏನೋ ಬಿಟ್ಟು ಹೋಗುದು ಒಂದು ದಿನ. ಮಂದಿ ಗೋಣ ಮುರಿದು ಗಳಿಸಬಾರದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಪಾತಕ ಬಾರದು ವಸ್ತು ಯಾತಕ ಗಳಿಸಿದ್ರಿ ಏನೋ ನಾಶ ಆಗುವುದು ಒಂದು ದಿನ. ಈ ಮನೆ ತನಕ ಆ ಮನೆ ತನಕ ಬಂದವರು ಮಾರ್ಯವ ದಾನ, ಧರ್ಮಕ್ಕ ದಯ ತೋರಿ ಕೈತಾದ ಮಾನ. ಅತ್ತೀರ ಶರೀರಕ್ಕ ಆಸ್ಪತ್ರೆ ಕೊಡಬ್ಯಾಡ್ರಿ, ಹೋಗುದು ಒಮ್ಮಿವನ. ಈ ಮನೆ ತನಕ ಬಂದವರು ಮಾರ್ಯವ ದಾನ, ಧರ್ಮಕ್ಕ ದಯ ತೋರಿ ಕೈತಾದ ಮಾನ. ಅತ್ತೀರ ಶರೀರಕ್ಕ ಆಸ್ಪತ್ರೆ ಕೊಡಬ್ಯಾಡ್ರಿ, ಹೋಗುದು ಒಮ್ಮಿವನ. ಯಾಸಿ ಶರೀರ ಮ್ಯಾಲ ಇಳಬ್ಯಾಡ್ರಿ ಕಣ್ಣ, ಮಲವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ. ಯಾಸಿ ಶರೀರ ಮ್ಯಾಲ. ಅದಕ್ಕ ಸುರೇಶಣ್ಣ
ಹೇಳ್ರಿಪ್ಪ.
ಇಲ್ಲಿ ಹ್ಯಾಂಗ ತಾಯಿದೇರ ಕೂಡ್ಯಾರ?
ಹೌದಾ?
ಮೊನ್ನೆ ಎಲ್ಲಿ ಹಾಡ್ದೆವು?
ಏನಿಪ್ಪ ಮುರುಗುಂಡಿ?
ಏಯ್, ಆಳಂದ ತಾಲೂಕು ಚಿತ್ತಲಿ ಒಳಗ,
ಆ ಚಿತ್ತಲಿಗಿ.
ಹೌದಿಲ್ಲ?
ಹೌದು.
ಅಲ್ಲಿ ನಮ್ಮ ಹಾಡಿಕೆ ನಡೆದಿದ್ದು ಇದೇ ಹಾಡ ಅಲ್ಲಿ ಹಾಡ್ಲಕತ್ತಿದ್ದೆ.
ಹೌದಪ್ಪ.
ಇಲ್ಲಿ ಹ್ಯಾಂಗ ಆಯ್ ಕೂತಾಳ, ಅಲ್ಲಿ ಒಬ್ಬ ಹಿರಿಯ ಮನುಷ್ಯಕ್ಕೆ ಕೂತಿದ್ರು.
ಕೂತಿದ್ರಲ್ರಿಪ್ಪ ಯಾರು?
ಬಹಳ ಮಂದಿ ಹೆಣ್ಮಕ್ಳೇ ಕೂತಿದ್ರು ಹೆಚ್ಚಕ್ಕಮ್ಮ.
ಹೌದು.
ಈ ನುಡಿ ಹಾಡಿದೆ ನಾ, ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಹೋಗಿತ್ತವ ಮಾಯದ ಹೆಣ್ಣ.
ಹೌದಾ?
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ತಮಗೋಳೆ ಮುಕ್ಕಿ ಮೂರ ಹಾದಿ ಮಣ್ಣ ಅಂತ ಹೇಳಿ ಈ ನುಡಿ ಹಾಡ್ದೆವು.
ಹಾಡಿದೆವು. ಹೌದು.
ಮುದುಕಿ ಜಾತ ಬಾಳ ಸುಮ್ ಕುಂದ್ರಲಿಲ್ಲ. ತಮ್ಮ ಏ ನಿಂದ್ರ ನೀ ಅಂದ್ಲು.
ಹಾ.
ಇಂಥ ಶಬದಾಗ ಎದ್ ನಿತ್ರಿ ಮುದುಕಿ.
ಹೌದಪ್ಪ.
ಎದ್ ನಿತ್ತ ತರಬ ಗಾಡಿ ಅಂದಳು.
ತರಬದೇವ್ರಿ ಗಾಡಿ.
ಯಾಕ ಏನಾಗ್ಯದ, ಏನ್ ಹಾಡ್ಲಕತ್ತಿ, ಹಲ್ಲುದ್ರ ಸಂದೇನ ಅಂದ್ಲಕ್ಕಿ.
ಹಾ, ಅಕ್ಕಿಂದ ನೋಡ ಮಾತಾ.
ಏನ್ ಹಾಡ್ಲಕತ್ತಿದೀನಿ?
ಹೇಳ್ಸಿ.
ಹೇಸಿ ಶರೀರ ಮ್ಯಾಲ ಕಣ್ಣಿಡಬೇಡತ್ತಿದಿ, ಮರವಿಗೆ ಹೋಗಿತ್ತಾವ ಮಾಯದ ಹೆಣ್ಣತ್ತಿದಿ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರೋ ಮುಕ್ಕಿ ಮೂರ ಹಾದಿ ಮಣ್ಣತ್ ಹೇಳ್ತಿದಿ.
ಹೌದು. ಕರೆಯದಪ್ಪ. ಹೌದು.
ತಮ್ಮ ಕೈ ಒಂದೇ ಅದ, ಬಳ್ಳ ಇದಾವ, ಓಸು ಸಮ ಮಾಡಿ ಹಾಡ್ಲಕತ್ತಿಲ್ಲ ಯಾಕ ಅಂತ ಕೇಳ್ದಕ್ಕಿ ಮುದುಕಿ.
ಮುದುಕಿ. ಹೌದ್.
ಏ ಮುದುಕಿ ಜಾತಿ ಇದ್ದಂಗ ಅದಂದೆ ನಾನು.
ಬಾಳ ಶಾಣೆಕದರಿಪ್ಪ.
ಅಜ್ಜಿಗೆ ಹೇಳ್ದೆ ಒಂದ್ ಸ್ವಲ್ಪ ಕುಂದ್ರ ನಾ ಹೇಳ್ತೀನಿ, ಹೇ ನಾ ಕುಂದ್ರು ಘಟ್ಟ ಅಲ್ಲ, ನೀ ಹೇಳುತ್ತಾನ ಮಗನ ನಿನ್ನ ಬಿಡುದಿಲ್ಲ ಅಂದ ಮುದುಕಿ.
ಹೌದಪ್ಪ, ಹೌದು.
ಅವಾಗ
ಹಾ.
ಮುದುಕಿಗೆ ಹೇಳ್ದೆ, ಇದ್ರ ಅರ್ಥ ಹಿಂಗದ, ನೀ ಕೇಳೋದ್ರಾಗ ಏನು ತಪ್ಪಿಲ್ಲ, 100ಕ್ಕೆ 100 ಸತ್ಯನೇ.
ಹೆಂಗದಪ್ಪ? ಹೌದು. ಅದಕ್ರಿ.
ಇರ್ಲಿ ಇರ್ಲಿ ಇರ್ಲಿ, ಇನ್ನು ಮಜಾ ಏನದ ಸುಮ್ ಕೊಡ್ರಿ ನೀವು.
ಹೌದು. ಇನ್ನು ಮಂದಿ ಆದ್ರಿ.
ನೀ ಕೇಳುವ 100ಕ್ಕೆ 100 ಸತ್ಯನೇ ರಾಯಿ.
ಹೌದು.
ಅರ್ಥ ಹಿಂಗದ ನೋಡಿದ್ರಾಗ,
ಹೆಂಗ್ರಿ?
ಒಂದು ತ್ವಾಟದಾಗ ಮಾವಿನ ಗಿಡ ಅದ, ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಆಯ್ತಲ್ಲ. ಕಾಯಾಗ್ಯಾವು.
ಹೌದ್ರ ಲಕ್ಷ ಕೊಡ್ರಿ.
ಹೌದು.
ತ್ವಾಟದಾಗ ಒಂದು ಮಾವಿನ ಗಿಡ ಅದ, ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಹೌದು.
ಅವಗಡ ಮಳಿ, ಬ್ಯಾಸಿಗೆ ಬಿಸಿಲ, ಗಾಳಿ ಬಿಟ್ಟಾದ, ಮಳಿ ಬಂದಾದ, ಕೆಲವೊಂದಿಟ್ಟ ಕಾಯಿ ಉದುರಿ ಕೆಳಗೆ ಬಿದ್ದಾವ.
ಹೌದಾ? ಹಾ ಹಾ.
ಮಳಿ ಹೊಡೆತಕ್ಕ ಕಾಯಿ ಕೊಳ್ತಾವ, ಕೊಳ್ತಂತ ಕಾಯಿಗೆ ಮಂದಿ ಅದ್ರ ಮ್ಯಾಗ ಕಾಲು ಇಟ್ಟು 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 ತುಳಿದು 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 ಹೋಲಕತ್ತಾರ.
ಹೌದಪ್ಪ. ಹೌದು.
ಇವು ಎಂತ ಕಾಯಿಗೆ ಕಾಲು ಇಡ್ಲಕತ್ತಾರ?
ಎಂತದಿಪ್ಪ?
ಕೆಟ್ಟ ಕಾಯಿಗೆ.
ಹೌದಾ?
ಹೌದಾ?
ಹಾ ಹಾ.
ಕೆಟ್ಟ ಕಾಯಿಗೆ ಇಲ್ಲಿ ಕಾಲಿಟ್ಟಿಟ್ಟೆ ಹೋತಾರ.
ಕರೆಯದ.
ಇನ್ನ ಮ್ಯಾಗ ಪಾಡಗಾಯಿ ಅಟ್ಟೆ ಉಳ್ದವ. ಯಾಕಂದ್ರ ಭಗವಂತ ಕಾಯಿ ಮ್ಯಾಗ ಬರ್ದಾನ, ಈ ಕಾಯಿ ಹೋಗಿ ಇವನಿಗೆ ಮುಟ್ಟಬೇಕು, ಇದು ಇವನಿಗೆ ಮೀಸಲಾಗಿರ್ಬೇಕಂತ ಬರ್ದಾನ.
ಯಾಕ?
ಆಯಿ ಈ ನುಡಿ ಮ್ಯಾಗಿನ ಕಾಯಿಗೆಲ್ಲ, ನೀ ಮ್ಯಾಗಿನ ಕಾಯಿ ಇದ್ದಂಗ ಈ ನುಡಿ ತೆಳಗಿನ ಕೊಳತ್ ಬಿದ್ದಾವಲ್ಲ ಅಂತ ಕಾಯಿ ಮ್ಯಾಗದ ಹೋಗಿ ಕುಂದ್ರಂದಾಗ ಆಯಿ 101 ರೂಪಾಯಿ ಆಯರಕ್ಕೆ ಹೋಗಿ ಸುಮ್ಮ ಕೂತು ಕೇಳಕ ಹಾಡ್ತಾನ ನೋಡಿ ಅಂತ
ಹೌದಾ? ಹೌದಾ?
ಹೆಂಗ?
ಹೆಂಗಪ್ಪ?
ಏ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮೈದೇವಿ ಒಗಿತಾವ್ರಿ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾರಿ ಮಣ್ಣ.
ಕನ್ನಡದಾನ್ರಿ. ಕನ್ನಡದಾನ್ರಿ ಸತ್ತೋಳ ಶರಣ ನಾಮ್ಯಾಲ ಆಡ್ತೇವಿ ಪಡೆದವನ ಕರುಣ ಅದಕ್ಕೆ ಕಲ್ಗಟ್ಟ ವಿರುಚಿ ಪದಗಳು ಆಡೋ ಶುದ್ಧಣ್ಣ. ಏ ಭೂಯಾಕ ನೆಲದಾನ್ರಿ ಸತ್ತೋಳ ಶರಣ ನಾಮ್ಯಾಲ ಆಡ್ತೇವಿ ಪಡೆದವನ ಕರುಣ ಅದಕ್ಕೆ ಕಲ್ಗಟ್ಟ ವಿರುಚಿ ಪದಗಳು ಆಡೋ ಶುದ್ಧಣ್ಣ.